ಚೀಲ ತರ್ಬೇಕಿತ್ತು.
ಕೋಳಿ ಚಿನ್ನು ಎಂತಕ್ಕೆ ಅದು? ಸರಿ ಹಿಡ್ಕ ವಿಡಿಯೋ.
ಬೆಸ್ಟ್ ಮ್ಯಾಚ್.
ಎಂತ ಹೆಸರು ಚಿನ್ನು ಅದ್ರ ಕೋಳಿ ಹೆಸರು? ಈ ಹೆಸರಿಟ್ಟಿಲ್ಲ ನೀನು? ಕೊಕ್ಕ ಕೊಕ್ಕಕ್ಕ ನಾಳೆ ಕಬಾಬ್ ಆಗತ್ತೆ ನೋಡಿ. ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಗಾಡಿ ಸ್ಟಾರ್ಟ್ ಮಾಡಿಟ್ಟು ಹೆಲ್ಮೆಟ್ ತರಕ್ಕೆ ಹೋಗ್ಯಾರ. ಏನಕ್ಕೆ ಹೋಗ್ತಿದ್ದೀವಿ ಅಂತೇಳಿ ಹೇಳ್ತೀನಿ, ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸಿಕ್ಕಾಪಟ್ಟೆ ಬಿಸಿಲು. ಬರೀ ಬೇಗ ಗಾಡಿ ಹತ್ತಿ, ಗಾಡಿ ಹತ್ತಿ. Hi hello, welcome back to Revathi Kannada vlogs channel. Friends, ನಾವು ಇವತ್ತು ಭಾನುವಾರ, ದಿನಾ ಮನೇಲಿ ಬಟ್ಟೆ ಹೊಲಿದು ಹೊಲಿದು ಬೇಜಾರಾಗಿತ್ತು. ಎಲ್ಲಿಗಾದರೂ ಹೋಗಿ ಬರೋಣ ಅಂತೇಳಿ ಹೊರಟಾಗ ನಮ್ಮ ದೊಡ್ಡಮ್ಮ ಅಂದರೆ ಮಾರುತಿಪುರ ಹೊಸನಗರ ಹೋಗೋ ರೋಡು ಬಾಣಿಗ ಅಂತೇಳ್ಬಿಟ್ಟು ಅಲ್ಲಿ ನಾವು ದೊಡ್ಡಮ್ಮ ಯಾವಾಗಲೂ ಕರಿತಾಯಿದ್ರು, ಬಾ ಬಾ ಬರ್ರಿ ಬರ್ರಿ ಅಂತೇಳ್ಬಿಟ್ಟು. ಹಾಗಾಗಿ ನಾನು ನಮ್ಮ ಮನೆಯವರು ಹೊರಟ್ವಿ ನೋಡಿ. ಭಾನುವಾರ ಒಂದು 4 ಗಂಟೆ ಆಗಿತ್ತು. ಇದು ನಮ್ಮೂರು ಎಡಳ್ಳಿ ಅಂತೇಳಿ ರಸ್ತೆ, ಅಂದರೆ ಶಿವಮೊಗ್ಗ ಹೋಗೋದಾದರೆ ಇದೇ ರೋಡಲ್ಲೇ ಹೋಗಬೇಕು. ನಾವು ಈಗ ಹೊಸನಗರ ಹೋಗೋ ರೂಟಿಗೆ ಕ್ರಾಸ್ ಆಗ್ತೀವಿ. ಶಿವಮೊಗ್ಗ ನೋಡಿ, ಈಗ ನಾವು ಹೋಗ್ತಾ ಇದ್ದೀವಲ್ಲ ಇದೇ ರೋಡು ಶಿವಮೊಗ್ಗ. ಆದರೆ ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಂತರ ನಾವು ಹೊಸನಗರ ರೂಟಲ್ಲಿ ಹೋದರೆ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತೀವಿ. ಈಗ ನಾವು ಈ ಕಡೆ ಹೊಸನಗರ ರೂಟ್ ಹತ್ರ ಬಂದ್ವಿ. ಈಗ ರೋಡು ತುಂಬ ಚೆನ್ನಾಗಾಗಿದೆ, ಯಾಕಂದರೆ ಇಲ್ಲಿ ಯೂನಿವರ್ಸಿಟಿ ಆಗಿದೆ, ಹಾಗಾಗಿ ರೋಡು ತುಂಬಾ ಚೆನ್ನಾಗಾಗಿದೆ. ಶಿವಮೊಗ್ಗದಲ್ಲಿ ನವಲೆಯಲ್ಲಿದ್ದ ಯೂನಿವರ್ಸಿಟಿ ಈಗ ನಮ್ಮೂರಲ್ಲಿ ಬಸವನೊಂಡ ಇರುವಕ್ಕಿ ಅಲ್ಲಾಗಿದೆ ನೋಡಿ. ರೈಲ್ವೆ ಟ್ರ್ಯಾಕ್ ದಾಟಿ ನಾವು ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ದೊಡ್ಡಮ್ಮನ ಮನೆ ತುಂಬ ದೂರ ಏನಿಲ್ಲ, 10 ಕಿಲೋಮೀಟ್ರು 12 ಕಿಲೋಮೀಟ್ರು ಆಗುತ್ತೆ. ಸುಮ್ಮನೆ ಮನೇಲಿ ದಿನ ಬಟ್ಟೆ ಹೊಲಿದು ಹೊಲಿದು ಏನೋ ಒಂಥರ ಇಷ್ಟು ಈ ಟೈಮಲ್ಲಿ ಹೊರಗಡೆ ಹೋದರೆ ಏನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಹೋಗೋಣ ಅಂತೇಳ್ಬಿಟ್ಟು ತುಂಬ ದಿವಸದಿಂದ ಕರೀತಾಯಿದ್ರು, ಬನ್ನಿ ಬನ್ನಿ ಅಂತೇಳಿ. ನಾನು ಸಹಿತ 1-1.5 ವರ್ಷನೇ ಆಗಿತ್ತು ಅಲ್ಲಿಗೆ ಹೋಗ್ದೇನೆ. ಹಾಗಾಗಿ ಇವತ್ತು ಹೋಗೋಣ ಅಂತ ಹೊರಟ್ವಿ. ಪ್ರೀತುಗೆ ಎಕ್ಸಾಮ್ ಇದ್ದಿದ್ದರಿಂದ ಪ್ರೀತು ಬರಲಿಲ್ಲ, ಮನೇಲೇ ಓದ್ತಾ ಇರ್ತೀನಿ ಅಂತ ಹೇಳ್ದ. ನಾವು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಯಾಕಂದರೆ ದೊಡ್ಡಮ್ಮನ ಮನೇಲಿ ತುಂಬ ಕೋಳಿ ಸಾಕಿದ್ದಾರೆ. ನಾವು ಒಂದು ಕೋಳಿನ ಈ ಮಾರಮ್ಮಂಗೆ ಒಂದು ಕಡಿಬೇಕಿತ್ತು, ಹರಕೆ ಇತ್ತು. ಹಾಗಾಗಿ ಅವರು ತಗೊಂಡು ಹೋಗ್ದಂಗೂ ಆಯಿತು, ಬನ್ನಿ ಬರ್ದೇನೆ ತುಂಬ ಟೈಮ್ ಆಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಬಂದ್ವಿ ನೋಡಿ. ಇದು ಯೂನಿವರ್ಸಿಟಿ. ಇಲ್ಲಿ ಮುರಾರ್ಜಿ ಸ್ಕೂಲ್ ದಾಟಿದ್ರ ಮೇಲೆ ಈಗ ಬರುತ್ತೆ ಯೂನಿವರ್ಸಿಟಿ. ಯೂನಿವರ್ಸಿಟಿ ಆದಮೇಲೆ ಈ ರೋಡು ಬಟ್ಟೆ ಮಲ್ಲಪ್ಪಕ್ಕೆ ಹೋಗೋ ರೋಡು ತುಂಬ ಚೆನ್ನಾಗಾಗಿದೆ. ಯಾರಾದರೂ ಈ ಊರಲ್ಲಿ ನನ್ನ ವ್ಯೂವರ್ಸು ಸಬ್ಸ್ಕ್ರೈಬರ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಇದು ಯೂನಿವರ್ಸಿಟಿ.
ಸ್ವಲ್ಪ ಸ್ಲೋ ಮಾಡಿ ಅಂದೆ, ನಾನು ವೀಡಿಯೋ ಮಾಡ್ಕೊಳ್ತೀನಿ ಅಂದೆ, ಹಾಗಾಗಿ ಸ್ಲೋ ಮಾಡಿದ್ರು. ಇಲ್ಲಿ ಬಟ್ಟೆ ಮಲ್ಲಪ್ಪ ಆದ ನಂತರ ಬರೋದೇ ನಮ್ಮ ದೊಡ್ಡಮ್ಮನ ಮನೆ ಮಾರುತಿಪುರ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲೆಲ್ಲ ಕಟ್ಟಡಗಳಾಗ್ತಾ ಇದೆ. ತುಂಬ ಕಾಡು ಥರ ಇತ್ತು ಈ ಊರು. ಯೂನಿವರ್ಸಿಟಿ ಆದಮೇಲಂತೂ ರೋಡು ಪ್ರತಿಯೊಂದು ಚೆನ್ನಾಗಾಗಿದೆ. ನೋಡಿ, ಹೋಗ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಆಗುತ್ತೆ. ಯಾವಾಗಲೂ ಕೆಲಸ ಕೆಲಸ ಅಂತ ಇದ್ದು ಈಗ ಹೊರಗಡೆ ಹೊರಟಾಗ ಏನೋ ಒಂದು ರೀತಿ ಖುಷಿ ಆಗುತ್ತೆ. ನೋಡಿ, ನಾವೀಗ ಬಟ್ಟೆ ಮಲ್ಲಪ್ಪ ಬಂದ್ವಿ. ಬಟ್ಟೆ ಮಲ್ಲಪ್ಪ ತುಂಬ ಅಂದರೆ ಈಗ ತುಂಬ ಚೆನ್ನಾಗಾಗಿದೆ, ತುಂಬ ಅಂಗಡಿಗಳಾಗಿದೆ, ಡೆವಲಪ್ಮೆಂಟ್ ಆಗಿದೆ. ಒಂದು ನಮ್ಮ ಆನಂದಪುರ ಪೇಟೆ ಅಷ್ಟೇ ದೊಡ್ಡದಾಗ್ತಾ ಇದೆ ಬಟ್ಟೆ ಮಲ್ಲಪ್ಪ. ನೋಡಿ, ಬಟ್ಟೆ ಮಲ್ಲಪ್ಪ ಸರ್ಕಲ್ಲು. ಇಲ್ಲಿ ಇನ್ನೂ ಸ್ವಲ್ಪ ದೂರದಲ್ಲಿ ನಮ್ಮ ದೊಡ್ಡಮ್ಮನ ಮನೆ ಬರುತ್ತೆ. ಮಾರುತಿಪುರ ಬಂದರೆ ನಮ್ಮ ದೊಡ್ಡಮ್ಮನ ಮನೆ ಬರುತ್ತೆ. ದೊಡ್ಡಮ್ಮ ಅಂದರೆ ನಮ್ಮಮ್ಮನ ಅಕ್ಕ, ಅವರಿಗೂ ಒಬ್ಬಳೇ ಮಗಳು, ಅವರಿಗೆ 2 ಮಕ್ಕಳಿದ್ದಾರೆ. ಅವರು ಶಿವಮೊಗ್ಗದಲ್ಲಿ ನರ್ಸಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕನೂ ತೋರಿಸ್ತೀನಿ, ಭಾವ ಅಕ್ಕ ಅವರೆಲ್ಲ. ಅವರು ಮಾನಸ ಹಾಸ್ಪಿಟ್ಲಲ್ಲಿ ನರ್ಸಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಮನೆಯವ್ರಿಗೆ ಟ್ರೀಟ್ಮೆಂಟೆಲ್ಲ ಅವ್ರ ಹಾಸ್ಪಿಟ್ಲಲ್ಲೇ ನಾವು ತಗೊಳ್ಳೋದು. ನೋಡಿ, ಮುಡುಬ ಅಂತೇಳಿ ನಾವಿಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಆಲೆ ಮನೆ ಸಹಿತ ಇತ್ತು. ಆಲೆ ಮನೆಗೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ, ಆದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವು ಬೇಗ ಹೊರಡಬೇಕು ಅಂತ ಹೇಳಿ 3 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ಕಸ್ಟಮರ್ ಒಬ್ಬೊಬ್ಬರೇ ಬರ್ತಾ ಇದ್ದಿದ್ದರಿಂದ ನಾವು 3 ಗಂಟೆಗೆ ಹೊರಡೋಕ್ಕೆ ಆಗಲಿಲ್ಲ. ಆದರೆ 4, 4:30 ಆಗಿಬಿಡ್ತು. ಇನ್ನು ಆಲೆ ಮನೆಗೆ ಹೋದರೆ ಮತ್ತು ಇನ್ನೂ ಲೇಟ್ ಆಗಿಬಿಡತ್ತೆ ಬರೋದು, ಕತ್ಲಾಗತ್ತೆ ಅಂದ್ಬಿಟ್ಟು ನಾವು ಆಲೆ ಮನೆಗೆ ಹೋಗಲಿಲ್ಲ, ಹಾಗೆ ಬಂದ್ವಿ. ಮೊದಲು ನಮ್ಮ ದೊಡ್ಡಮ್ಮನ ಮನೆ ಎದುರುಗಡೆನೇ ಆಲೆ ಮನೆ, ಅಂದರೆ ಕಬ್ಬಿನ ಹಾಲು ತೆಗೆದುಬಿಟ್ಟು ಬೆಲ್ಲ ಮಾಡ್ತಾರಲ್ಲ, ಆಲೆ ಮನೆ ಆಗ್ತಿತ್ತು. ಈಗ ಅವ್ರ ಮನೆ ಎದುರಿಗೂ ಸಹಿತ ಆಗಿಲ್ಲ. ನೋಡಿ, ದೊಡ್ಡಮ್ಮನ ಮನೆ ರೋಡ್ ಹತ್ರ ಬರ್ತಾ ಇದ್ದೀವಿ. ಇನ್ನು ಸ್ವಲ್ಪ ದೂರದಲ್ಲಿ ಬರುತ್ತೆ ನಮ್ಮ ದೊಡ್ಡಮ್ಮನ ಮನೆ. ನಮಗೆ ಒಂದು ಮಾರಿಕಾಂಬ ಅಂದರೆ ಮಾರಮ್ಮಂಗೆ ಒಂದು ಕೋಳಿ ಕೊಯ್ತೀವಂತ ಹೇಳ್ಕೊಂಡಿದ್ವಿ. ಹಾಗಾಗಿ ಹೋಗ್ಬಿಟ್ಟು ತರೋಣ, ಅವರು ಕೋಳಿ ಸಾಕಿದ್ರು ತುಂಬ, ತರೋಣ ಅಂತೇಳ್ಬಿಟ್ಟು ಬಂದ್ವಿ. ನೋಡಿ, ಅವ್ರದ್ದೇ ರೋಡು. ಮೊದಲೆಲ್ಲ ಮಣ್ಣು ರೋಡಿತ್ತು, ಈಗ ಗಾರೆ ಟಾರ್ ರೋಡ್ ಹಾಕಿದ್ದಾರೆ. ಅಂದರೆ ಸಿಮೆಂಟ್ ರೋಡಲ್ಲ, ಟಾರ್ ರೋಡ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ರೋಡು. ಅಕ್ಕ ಶಿವಮೊಗ್ಗದಲ್ಲೇ ಇರ್ತಾರೆ. ಅಕ್ಕ ಭಾವ ಮಕ್ಕಳೆಲ್ಲ ವಾರಕ್ಕೊಂದು ದಿವಸ ಇಲ್ಲಿಗೆ ಬರ್ತಾರೆ. ತೋಟ ಎಲ್ಲ ಮಾಡಿದ್ದಾರೆ, ಹಾಗಾಗಿ ತೋಟ ಎಲ್ಲ ನೋಡ್ಕೊಳ್ಳೋದಕ್ಕಾಗಿ ವಾರಕ್ಕೊಂದು ದಿವಸ ಬರ್ತಾರೆ. ಸಿಟಿ ಲೈಫ್ಗಿಂತ ಹಳ್ಳಿ ಲೈಫೇ ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಖುಷಿ ಆಗುತ್ತೆ. ನಾವು ಹಳ್ಳಕ್ಕೆಲ್ಲ ಹೋಗಿದ್ವಿ, ಅದಕ್ಕೆ ಕೆಸರೆ ಹಳ್ಳ ಅಂತಾರೆ. ನೋಡಿ, ದೊಡ್ಡಮ್ಮನ ಮನೆ ಬಂದೇ ಬಿಡ್ತು. ಅಕ್ಕನ ಮಕ್ಕಳಿಬ್ಬರು ಆಟ ಆಡ್ತಿದ್ರು, ನಮ್ಮನ್ನು ನೋಡಿ ಖುಷಿಗೆ ಬಂದರು ಅಂತೇಳ್ಬಿಟ್ಟು ಓಡಿದ್ರು. ನೋಡಿ, ನಮ್ಮ ದೊಡ್ಡಮ್ಮನ ಮನೆ ಇದೆ. ಈಗ ಮನೆ ಕಟ್ಟೋಕ್ಕೆ ಪಕ್ಕಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ಬಂದರು ನೋಡಿ, ಅವ್ರು ತುಂಬ ಆಸೆ ಮಾಡ್ತಾರೆ, ಮಕ್ಕಳು ಬಂದರು ಅಂತ ಆಸೆ ಮಾಡ್ತಾರೆ ತುಂಬಾ. ಬನ್ನಿ ಬನ್ನಿ ಅಂತೇಳಿ ರೊಟ್ಟಿ ಎಲ್ಲ ಮಾಡಿಕೊಂಡು ನಮಗೋಸ್ಕರ ಚಿಕನ್ ಸುಕ್ಕ ಎಲ್ಲ ಮಾಡಿ ಕಾಯ್ತಾಯಿದ್ರು. ಬೆಳಗ್ಗೆಯಿಂದನೇ ತುಂಬ ಸರಿ ಫೋನ್ ಮಾಡಿದ್ರು, ಬರ್ರಿ ಬರ್ರಿ ಅಂತ. ನಮ್ಮ ದೊಡ್ಡಮ್ಮ ಮಾತಾಡ್ತಾ ಇದ್ದಾರೆ ನೋಡಿ.
ನೋಡಿ ಫ್ರೆಂಡ್ಸ್, ಅಕ್ಕನೂ ಬಂದರು. ಇವರೇ ಮಾನಸ ಹಾಸ್ಪಿಟ್ಲಲ್ಲಿ ನರ್ಸಾಗಿ ಡ್ಯೂಟಿ ಮಾಡ್ತಾರೆ. ಅವರು ತೋಟ ಎಲ್ಲ ಮಾಡಿದ್ದಾರೆ ಈಗ ಪಕ್ಕ. ತುಂಬ ಚೆನ್ನಾಗಿದೆ ತೋಟ ಮಾತ್ರ. ಹಾಗಾಗಿ ವಾರಕ್ಕೊಂದ್ಸಲಿ ತೋಟ ಎಲ್ಲ ನೋಡಬೇಕು ಮನೆ ಹತ್ರ. ದೊಡ್ಡಮ್ಮನೂ ಒಬ್ಬರೇ ಇರೋದ್ರಿಂದ ಅವರಿಗೆ ಇವರೊಬ್ಬರೇ ಮಗಳು. ನೋಡಿ, ಇದು ನಮ್ಮ ಅಕ್ಕನ ಮಾವ, ಅವ್ರ ಊರು ಸಿದ್ದಾಪುರ. ಇದು ನಮ್ಮ ಅಕ್ಕನ ಅತ್ತೆ, ಅವರು ಬಂದಿದ್ದರು ಮೊಮ್ಮಕ್ಕಳನ್ನೆಲ್ಲ ನೋಡೋದಕ್ಕಾಗಿ. ಅವರು ಸಹಿತ ಸಿದ್ದಾಪುರದಿಂದ ಬಂದಿದ್ದರು. ನಾವು ಎಲ್ಲ ಹೋಗಿದ್ದು ತುಂಬ ಖುಷಿ ಆಗಿತ್ತು. ತುಂಬ ಚೆನ್ನಾಗಿ ಮಾತಾಡಿ ಊಟ ಮಾಡಿ ನಾವು ಮನೆಗೆ ಬರೋ ಹೊತ್ತಿಗೆ 10 ಗಂಟೆ ಆಗಿತ್ತು. ತೋಟ ಎಲ್ಲ ನೋಡ್ಕೊಂಬರೋಣ ಬಾ ಅಂತ ನಮ್ಮ ಅಕ್ಕ ಕರ್ಕೊಂಡೋದ್ಲು. ತೋಟ ಎಲ್ಲ ತುಂಬ ಚೆನ್ನಾಗಿದೆ. ಮೊದಲು ನಾವು ಚಿಕ್ಕವರಾಗಿದ್ದಾಗ ಇಲ್ಲಿ ಬಂದಾಗ ಬರೀ ಕಾಡು ಫ್ರೆಂಡ್ಸ್. ಆಗ ನಮ್ಮ ದೊಡ್ಡಮ್ಮ ಅಕ್ಕ ಪಾಪ ಈ ಕಾಡಲ್ಲೆಲ್ಲ ಹೆಂಗಿದ್ರೇನೋ ತುಂಬ ಭಯ ಆಗ್ತಾಯಿತ್ತು. ಈಗೆಲ್ಲ ತುಂಬ ಹತ್ರ ಹತ್ರ ಮನೆಗಳಾಗಿದೆ. ಯಾರೆಲ್ಲ ಈ ಊರ ಹತ್ರ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೆಯವ್ರು ನೋಡಿ, ನಾವು ಬರೋ ಟೈಮಲ್ಲಿ ಹಾಗೇ ವೀಡಿಯೋ ಮಾಡ್ಕೊಳ್ತಾ ಬಂದುಬಿಟ್ವಿ. ಬಿಟ್ಟರೆ ಮಕ್ಕಳಿಗೆ ಏನು ತಿಂಡಿ ತಂದಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಕರ್ಕೊಂಡೋಗಿ ಕೊಡ್ಸ್ಕೊಂಬರ್ತೀನಿ ಅಂತೇಳಿ ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ನಮ್ಮ ದೊಡ್ಡಮ್ಮ ಬೆಳೆದಿರೋ ಈ ಬದನೆಕಾಯಿ ಬೆಳೆದಿದ್ದಾರೆ ನೋಡಿ. ಮೈಸೂರು ಬದನೆಕಾಯಿ, ಈ ಬದನೆಕಾಯಿ, ಇನ್ನೂ ಒಂಥರ ಬದನೆಕಾಯಿ, ತುಂಬ ತರಕಾರಿ ಬೆಳೆದಿದ್ದಾರೆ. ಹಳ್ಳಿಯಲ್ಲಿ ಹಾಗೆ ಅಲ್ಲ ಫ್ರೆಂಡ್ಸ್, ಏನಾದರೂ ತರಕಾರಿ ಇಲ್ಲ ಅಂದರೆ ಅಲ್ಲೇ ಮನೆ ಹತ್ರನೇ ಬೆಳೆದಿರ್ತಾರೆ. ಅದನ್ನೇ ಕಿತ್ಬಿಟ್ಟು ಏನೋ ಒಂದು ಸಾರು ಪಲ್ಯ ಮಾಡಿದ್ರೆ ಅವತ್ತಿಂದು ಮುಗ್ದೋಗ್ಬಿಡುತ್ತೆ. ಅಕ್ಕ ತೋಟ ನೋಡ್ಕೊಂಬರೋಣ ಬಾ ಅಂತ ಕರೆದ್ಲು. ನಾನು ಬರದೆ ತುಂಬ ಟೈಮ್ ಆಗಿತ್ತು, 1-1.5 ವರ್ಷ ಆಗಿತ್ತು. ಫ್ರೆಂಡ್ಸ್, ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇನ್ನು ಮುಂದೆ ನಾನು ನೋಡಿ ಚೆನ್ನಾಗಿದೆ ಕೆಸರೆ ಹಳ್ಳ ಎಲ್ಲ ತೋರಿಸಿದ್ದೀನಿ. ನೋಡಿ ತೋಟ ಎಲ್ಲ ನೋಡ್ಕೊಂಬರೋಣ. ನಂಗೆ ತೋಟದ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಹಾಗೆ ನೋಡ್ತಾ ಹೋದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ ತೋಟದ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ನೋಡಬೇಕಷ್ಟೇ ಅಂತೇಳ್ಬಿಟ್ಟು. ನೋಡಿ, ಮಾವಿನಕಾಯಿ ಎಲ್ಲ ಸುಮಾರಾಗಿತ್ತು. ಅಕ್ಕ ತಮಾಷೆ ಮಾಡ್ತಿದ್ಲು, ನಾವು ಅವಾಗ ದೊಡ್ಡಮ್ಮನ ಮನೆಗೆ ಬಂದಾಗ ಚಿಕ್ಕವರಾಗಿದ್ದಾಗ ತುಂಬ ದೂರದಿಂದ ನೀರು ತೊಗೊಂಬರ್ಬೇಕಿತ್ತು. ಅದೇ ನೀನು ಇಲ್ಲಿ ನೀರು ಹೊತ್ಕೊಂಬರ್ತಿದ್ಯಲ್ಲ ನೋಡು ಈ ಜಾಗನ ಅಂತೇಳಿ ತೋರಿಸಿ ತಮಾಷೆ ಮಾಡ್ತಾಯಿದ್ಲು. ಆಗ ನಾನು ನನಗೆ ಹೋದರೆ ನಾವು ಅಜ್ಜಿ ಮನೆ ಹೋಗ್ತಿದ್ವಿ, ಇಲ್ಲಾಂದರೆ ದೊಡ್ಡಮ್ಮನ ಮನೆಗೆ ಬರ್ತಿದ್ವಿ. ಅಜ್ಜಿ ಮನೆ ಇಲ್ಲೇ ಹರ್ತಾಳು, ಇಲ್ಲಿ ದೊಡ್ಡಮ್ಮನ ಮನೆ ಬರ್ತಾಯಿದ್ವಿ, ಇರ್ತಾಯಿದ್ವಿ ನಾವು ತುಂಬ ಟೈಮು. ಹಾಗೆ ತುಂಬಾ ಕಾಡಿತ್ತು ಮಾತ್ರ. ನೋಡಿ, ಅನಾನಸ್ ಆಗಿತ್ತು. ಮಂಗಗಳ ಅನಾನಸ್ ಬಿಡಲ್ವಂತೆ, ಎಲ್ಲ ಕಿತ್ತಾಕ್ಬಿಡ್ತಾವಂತೆ. ಮಂಗಗಳು ಬಂದಿಲ್ಲ, ಹಾಗಾಗಿ ಅನಾನಸ್ ಇದೆ ಅಂತ ಹೇಳಿ ಅಕ್ಕ ಹೇಳ್ತಾಯಿದ್ರು. ನೋಡಿ, ನಾವು ನೋಡಿ ಏನಾದರೂ ಪ್ರಾಣಿಗಳು ಸಾಕಿದ್ವಿ ಅಂದರೆ ಅವು ನಮ್ಮ ಹಿಂದೆಯೇ ಇರುತ್ತೆ. ತೋಟ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅಕ್ಕ ಮತ್ತು ಭಾವ. ವಾರ ವಾರ ಊರಿಗೆ ಬರಬೇಕು, ತೋಟದ ಕಡೆನೂ ನೋಡ್ಕೊಬೇಕು, ಮತ್ತು ಸೋಮವಾರ ಬೆಳಗ್ಗೆ ಎದ್ದು ಹೋಗಬೇಕು, 9 ಗಂಟೆಗೆ ಡ್ಯೂಟಿಗೆ ಹೋಗಬೇಕು.
ತುಂಬ ಕಷ್ಟಪಡ್ತಾರೆ. ಹಾಗೆ ನಾವು ಕೆಸರೆ ಹಳ್ಳ ಅಂತ ಹೇಳ್ಬಿಟ್ಟಿದ್ದು, ನೀರೇನು ಇರಲಿಲ್ಲ. ಇಲ್ಲಿಗೆ ಹೋಗೋಣ ಅಂತೇಳ್ಬಿಟ್ಟು ವಾತಾವರಣ ತುಂಬ ಚೆನ್ನಾಗಿತ್ತು, ಕುತ್ಕೊಂಡು ಮಾತಾಡೋಕ್ಕೆ ಅಂತ ನಾವು ಬಂದ್ವಿ. ನೋಡಿ, ಈಗ ನೀರೇನೂ ಇಲ್ಲ, ಫುಲ್ಲು ಖಾಲಿಯಾಗಿದೆ. ಆದರೆ ಮಳೆಗಾಲದಲ್ಲಿ ಮಾತ್ರ ಫುಲ್ಲು ಹರಿತಾ ಇರುತ್ತೆ. ಈಗ ಬರೀ ಬಂಡೆಕಲ್ಲುಗಳು, ಮಾತಾಡೋಕ್ಕೆಲ್ಲ ತುಂಬ ಚೆನ್ನಾಗಿ ಆಗುತ್ತೆ ಮಾತ್ರ. ವಾತಾವರಣನೂ ತುಂಬ ಚೆನ್ನಾಗಿತ್ತು. ಇದು ಕೆಸರೆ ಹಳ್ಳ ಅಂತ ಹೇಳ್ತಾರೆ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ನೀರಿತ್ತು ಅಷ್ಟೇ. ಎಷ್ಟು ಚೆನ್ನಾಗಿತ್ತು ವಾತಾವರಣ ಅಂದರೆ, ನಾವು ಪೇಟೆ ಸೈಡ್ ಇರೋದ್ರಿಂದ ನಮಗೆ ಈ ರೀತಿ ವಾತಾವರಣ ಸಿಗೋದಿಲ್ಲ. ನನಗಂತೂ ಇಂಥ ಪ್ಲೇಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಎಷ್ಟು ಹೊತ್ತು ಬೇಕಾದರೂ ನಾನು ಇರ್ತೀನಿ ನೋಡಿ. ನಾನು ಹಾಗೆಯೇ ಹಿಂದಿನ ವಿಡಿಯೋದಲ್ಲಿ ರೈಲ್ವೆ ಸ್ಟೇಷನ್ ವಿಡಿಯೋ ಎಲ್ಲ ಹಾಕಿದ್ನಲ್ವ, ಅಲ್ಲೂ ಅಷ್ಟೇ ಇದೇ ರೀತಿ ಚೆನ್ನಾಗಿರುತ್ತೆ. ನೋಡಿ, ಕುತ್ಕೊಂಡು ತುಂಬ ಹೊತ್ತು ಮಾತಾಡಿದ್ವಿ. ನೀರಿದ್ದಾಗ ಮೊದಲೆಲ್ಲ ನಾವು ಚಿಕ್ಕವರಾಗಿದ್ದಾಗ ದೊಡ್ಡಮ್ಮ ಮನೆಗೆ ಬಂದಾಗ ನಾವು ಬಟ್ಟೆ ಒಗೆಯೋದಕ್ಕೆಲ್ಲ ಇಲ್ಲೇ ಬರ್ತಿದ್ವಿ. ಯಾಕಂದರೆ ಅವಾಗ ನೀರಿನ ಪ್ರಾಬ್ಲಮ್ ತುಂಬಾ ಇರ್ತಿತ್ತು. ಅಕ್ಕ ಅವಾಗ ಓದ್ತಾ ಇದ್ದರು, ಅವರು ಅಷ್ಟೇ ಇಲ್ಲಿಗೆ ಬಂದುಬಿಟ್ಟು ನಾವು ಬಟ್ಟೆ ಎಲ್ಲ ಒಗಿತಾ ಇದ್ವಿ. ಅಕ್ಕನಿಗೆ ಇಬ್ಬರು ಮಕ್ಕಳು, ನಾವು ಚಿನ್ನು ಮುದ್ದು ಅಂತ ಕರಿತೀವಿ. ತಕ್ಷಣ ಅವ್ರ ಹೆಸರು ನನಗೆ ಬಾಯಿಗೂ ಬರ್ತಾ ಇಲ್ಲ ಈಗ. ನೋಡಿ, ಅವ್ರೀಗ ಸಂಜೆನೇ ಶಿವಮೊಗ್ಗ ಹೋಗಬೇಕು ಅಂತ ಹೇಳ್ತಾ ಇದ್ರು. ನಾವು ಒಂದು 8 ಗಂಟೆ ತನಕ ಇದ್ಬಿಟ್ಟು ವಾಪಸ್ ಬಂದ್ವಿ. ಹೇಗಿದೆ ಫ್ರೆಂಡ್ಸ್ ವಿಡಿಯೋ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಹಳ್ಳ ಫುಲ್ಲು ಖಾಲಿ, ಒಂದು ಚೂರು ನೀರಿರಲಿಲ್ಲ. ನೋಡಿ, ಸ್ವಲ್ಪ ಅಲ್ಲಲ್ಲಲ್ಲೇ ಸ್ವಲ್ಪ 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 ಇತ್ತು. ಈ ಊರಿನ ನೆಕ್ಸ್ಟು ಹೋದರೆ ನೀರೇರಿ ಅಂತ ಊರು ಬರುತ್ತೆ. ಈಗೆಲ್ಲ ತುಂಬ ಕಾಡು ಕಡಿಮೆ ಆಗಿದೆ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಬಂದಾಗ ತುಂಬಾ ಕಾಡಿತ್ತು, ಭಯ ಆಗ್ತಿತ್ತು ಒಬ್ಬೊಬ್ಬರೆಲ್ಲ ಬರೋದಕ್ಕಿಲ್ಲಿ. ಆದರೆ ವಾತಾವರಣ ತುಂಬ ಚೆನ್ನಾಗೇ ಇದೆ, ನಮಗಂತೂ ತುಂಬ ಖುಷಿ ಆಯಿತು. ಈ ಟೈಮಲ್ಲೆಲ್ಲ ಮಾರ್ಚು ಏಪ್ರಿಲು ಈ ಟೈಮಲ್ಲೆಲ್ಲ 4 ಗಂಟೆ ನಂತರ ನಾವು ಹೊರಗೆ ಬಂದಾಗ ಅದೆಷ್ಟು ಖುಷಿ ಆಗುತ್ತೆ ನೋಡಿ. ಮಕ್ಕಳು ಅಲ್ಲೇ ಸೈಕಲೆಲ್ಲ ಆಡ್ತಾಯಿದ್ರು. ನಾವು ತುಂಬ ಹೊತ್ತು ಆ ಕಡೆ ಈ ಕಡೆ ಅಂತೇಳಿ ಓಡಾಡಿದೆ. ಒಳ್ಳೆ ಒಂದು ವಾಕಿಂಗ್ ಆಯಿತು ಮಾತ್ರ. ಅಂದರೆ ದಿನದಲ್ಲಿ ಫುಲ್ ಡೇ ನಾವು ಕೂತ್ಬಿಟ್ಟು ಬಟ್ಟೆ ಹೊಲಿತೀವಿ. ಈ ರೀತಿ ನಾವು ಪ್ಲೇಸಸ್ ಇದ್ದರೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಜವಾಗ್ಲೂ ರಿಲೀಫ್ ಸಿಗತ್ತೆ. ನಿಮ್ಮ ಮನೆ ಹತ್ರ ಈ ರೀತಿ ಪ್ಲೇಸ್ಗಳಿದ್ದರೆ ಮಿಸ್ ಮಾಡ್ಕೊಂಬೇಡಿ, ಹೋಗಿ ಬನ್ನಿ. ಎಷ್ಟು ಚೆನ್ನಾಗಿ ಮನಸ್ಸಿಗೆ ಎಷ್ಟು ಚೆನ್ನಾಗಿ ಅನ್ಸತ್ತೆ ನೋಡಿ. ನಾವು ತುಂಬ ಓಡಾಡಿದ್ವಿ. ಅಕ್ಕ ಮತ್ತು ನಮ್ಮನೆಯವರು ಕೂತ್ಕೊಂಡು ಮಾತಾಡ್ತಾಯಿದ್ರು. ನಾನಂತೂ ಓಡಾಡಿ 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 ಆ ಕಲ್ ಮೇಲೆ ಒಂದು ಸತಿ ಬಿದ್ದೆ. ಹಾಗೆ ಮನೆಗೆ ಹೋಗೋಣ ಕತ್ಲಾಯಿತು ಅಂತ ಹೇಳ್ಬಿಟ್ಟು ಮನೆಗೆ ವಾಪಸ್ ಬಂದ್ವಿ. ನೋಡ್ರಿ, ನಮ್ಮ ಅಕ್ಕನ ಮಗ ಚಿನ್ನು ವೀಡಿಯೋ ಮಾಡ್ತಾಯಿದ್ಲು, ಹಾಗಾಗಿ ಅವ್ನು ಬಂದ. ನಾವೆಷ್ಟು ಹೇಳಿದ್ರು ಇದೇ ರೀತಿ ಓಡೋಡ್ ಓಡೋಡ್ ಬರ್ತಾಯಿದ್ರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮೂರಲ್ಲೂ ಈ ರೀತಿ ಪ್ಲೇಸ್ ಇದೆಯಾ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.